ತೊರೆಯಿರಿ, ದ್ವೇಷವನ್ನು ಬಿಡಿ, ನಿಮ್ಮ ಅಂತರಂಗದ ಬೆಳವಣಿಗೆಗೆ ಕಾರಣನಾದ ಪರಮಾತ್ಮನನ್ನು ಪರಿಚಯಿಸುವುದರ ಕಡೆಗೆ ಹೆಚ್ಚು ಪ್ರಯತ್ನ ಮಾಡಿ, ನಿರ್ವೃತ್ತಿಯನ್ನ ಹೊಂದಿ ನಿಜ ಸುಖವನ್ನ ಹೊಂದಿ ಅಂತ ಪ್ರಹ್ಲಾದ ತನ್ನ ಹುಡುಗರಿಗೆ ಹೇಳಿದ. ಯಾಕೆಂದ್ರೆ ಈ ಜಗತ್ತು ಎಲ್ಲರ ಅಂತರ್ಯಾಮಿಯಾದ ನಾರಾಯಣನ ವಶದಲ್ಲಿರುವಂಥದ್ದು. ಅವನ ಮಹಿಮೆಯ ಆವಿಷ್ಕಾರದಿಂದ ನಾವೆಲ್ಲ ಕೂಡ ಹೀಗೆ ಕಣ್ಕಣ್ಬಿಟ್ಟು ಕೂತಿದ್ದೇವೆ. ನಾವು ಕಣ್ಣು ಬಿಟ್ಟದ್ದು ಅವನನ್ನ ಕಾಣುವುದಕ್ಕಾಗಿ, ನಮ್ಮನ್ನ ಇಲ್ಲಿಗೆ ತಂದವನನ್ನ ಎಲ್ಲಿ ಇದ್ದಾನೆ ಆತ ಅಂತ ತಿರುಗಿ ನೋಡುವುದಕ್ಕಾಗಿ. ಅದು ಹೊರತು ಉಳಿದದ್ದರ ವ್ಯವಸ್ಥೆಯಲ್ಲಿ ನಾವು ಕೈ ಹಾಕಿ ಏನು ಬದಲಾಯಿಸ್ತೇವೆ, ವಶಪಡಿಸಿಕೊಂಡು ಎಲ್ಲವನ್ನು ನಮ್ಮ ಹಿಡಿತದಲ್ಲಿ ಇಟ್ಟುಕೊಂಡು ಅದನ್ನು ಬೇಕಾದಂತೆ ಬೇಕಾಬಿಟ್ಟಿ ಬಳಸಿಕೊಳ್ತೇವೆ ಅಂತ ನಡೀಲಿಕ್ಕಲ್ಲ. ನಮ್ಮನ್ನ ನಡೆಸುವ ಶಕ್ತಿಯೇ ಬೇರೆ. ನಾವು ನಮ್ಮ ಶಕ್ತಿಯಿಂದ ನಡೆಸ್ತೇವೆ ಅಂತ ಭಾವಿಸಿದ್ರೆ ಅದು ಮೂರ್ಖತನ ಆಗತ್ತೆ. ಆ ಜಗತ್ತಿನ ಒಳಗೆ ನಮ್ಮೊಳಗೆ ಸೇರಿಕೊಂಡಿರುವ ವ್ಯಕ್ತಿ ಇನ್ನಾರೂ ಅಲ್ಲ, ಅದು ಭಗವಂತನೇ. ಯಾರು ನಮ್ಮಲ್ಲೂ ಹೊರಗೂ ನಿಂತು ಒಬ್ಬನೇ ಕಾರ್ಯ ಮಾಡ್ತಾನೆ ಅಂತ ಏಕತೆಯನ್ನು ಚಿಂತಿಸಿ ನಾವು ನಡೀತೇವೋ ಆಗ ನಮ್ಮಲ್ಲಿರುವ ಆಸುರಿ ಪ್ರವೃತ್ತಿ ನಾಶವಾಗುತ್ತೆ. ಎದುರುಗಡೆಯವನು ನಮಗೆ ಹೊಡೆದ ಅಂತ ಭಾವಿಸಿದಾಗ ನಾವು ವಾಪಸ್ ಹೊಡಿಬೇಕು ಅಂತ ಅನ್ಕೊಳ್ತೇವೆ. ಎದುರುಗಡೆಯವನಲ್ಲಿ ನಿಂತು ಆಗ್ತಾ ಇರುವ ಕೆಲಸವೂ ಕೂಡ ನನ್ನದೇ ಕರ್ಮದ ಫಲವಾದ ಎದುರಾಳಿಯ ಪ್ರವೃತ್ತಿಗೆ ಕಾರಣ ಪ್ರೇರಕ ಶಕ್ತಿ ಭಗವಂತನೇ ಅಂತ ಎಚ್ಚರ ಬಂದಾಗ ನಮ್ಮ ಆಸುರಿ ಪ್ರವೃತ್ತಿ ಅನ್ನೋದು ತನ್ನಿಂದ ತಾನೇ ಎಳ್ಳು ನೀರು ಬಿಟ್ಕೊಳ್ಳುತ್ತೆ. ಆದ್ರಿಂದಾಗಿ ನಾವು ನೀವು ಜೊತೆಯಾಗಿ ಭಗವಂತನನ್ನು ಕಾಣುವ ದಾರಿಯಲ್ಲಿ ಸಾಗೋಣ. ನಚಾಗ್ನಿನ ನಚಾರ್ಕೇಣ ನೇಂದುನ ನೈವ ವಾಯುನ ಪರ್ಜನ್ಯ ವರುಣಾಭ್ಯಾಂ ವಾ ನ ಸಿದ್ಧೈಃ ನೈವ ರಾಕ್ಷಸೈಃ ನ ಯಕ್ಷೈರ್ನೈವ ದೈತ್ಯೇಂದ್ರೈಃ ನೋರಗರ್ನ ಚ ಕಿಂಕರೈಃ ನ ಮಾನುಷೈರ್ನ ಪಶುಭಿಃ ದೋಷೈರ್ನೈವಾತ್ಮ ಸಂಭವೈಃ ಜ್ವರಾಕ್ಷಿರೋಗಾತಿಸಾರ ಪ್ಲೀಹ ಗುಲ್ಮಾದಿಕೈಸ್ತಥಾ ದ್ವೇಷ್ಯೇರ್ಷಾ ಮತ್ಸರಾದ್ಯೈರ್ವಾ ರಾಗಲೋಭಾದಿಭಿಕ್ಷಯಂ ನಚಾನ್ಯೈರ್ನೀಯತೆ ಕಶ್ಚಿನ್ ನಿತ್ಯೋ ಅತ್ಯಂತ ನಿರ್ಮಲಃ ತಮಾಪ್ನೋತ್ಯಮಲಂ ನ್ಯಸ್ತ್ವಾ ಕೇಶವಂ ಕೇಶವೇ ಹೃದಯಂ ನರಃ. ಆತ್ಮನನ್ನು ನಚ ಅಗ್ನಿನ ಬೆಂಕಿ ಸುಡುವುದಿಲ್ಲ, ನಚ ಅರ್ಕೇಣ ಬಿಸಿಲು ಒಣಗಿಸುವುದಿಲ್ಲ, ನೇಂದುನ ಚಂದ್ರನಿಂದ ಅದು ಹಸಿಯಾಗುವುದಿಲ್ಲ, ನ ವಾಯುನ ವಾಯುನಿಂದ ಹಸಿ ಇದ್ದದ್ದು ಪೂರ್ತಿ ನಾಶವಾಗುವುದು, ಒಣಗಿ ಹೋಗುವುದು ಸಾಧ್ಯ ಇಲ್ಲ. ಪರ್ಜನ್ಯನಾಗಲಿ, ಮಳೆಯಾಗಲಿ, ಸಮುದ್ರವಾಗಲಿ, ಅಥವಾ ಇನ್ನಾರೇ ಸಿದ್ಧರಾಗಲಿ, ರಾಕ್ಷಸರಾಗಲಿ, ಯಕ್ಷರಾಗಲಿ, ದೈತ್ಯರಾಗಲಿ, ಸರ್ಪಗಳಾಗಲಿ, ಕಿನ್ನರರಾಗಲಿ, ಮನುಷ್ಯರಾಗಲಿ, ಪಶುಗಳಾಗಲಿ, ಅಥವಾ ಇನ್ಯಾವುದೇ ದೋಷಗಳಿಂದಾಗಲಿ, ಆತ್ಮ ಸಂಭಾವಿತವಾದಂತಹ ತಪ್ಪುಗಳಿಂದಾಗಲಿ, ಜ್ವರದಿಂದಾಗಲಿ, ಅಥವಾ ಕಣ್ಣು ಮೂಗು ಬಾಯಿ ಇತ್ಯಾದಿಗಳಿಗೆ ಬರುವಂತಹ ರೋಗದಿಂದಾಗಲಿ, ಅತಿಸಾರ ಮೊದಲಾದ ಶರೀರ ವ್ಯಾಧಿಗಳಿಂದಾಗಲಿ, ಜೀವ ದ್ವೇಷದಿಂದಾಗಲಿ, ಈರ್ಷೆಯಿಂದಾಗಲಿ, ಮತ್ಸರದಿಂದಾಗಲಿ, ಇಂತಹ ನೂರಾರು ಕೆಟ್ಟ ಗುಣಗಳಿಂದಾಗಲಿ, ಅತಿಯಾದ ಕಾಮನೆಯಿಂದಾಗಲಿ, ಅಥವಾ ನನಗೆ ಬೇಕು ಅನ್ನೋ ಲೋಭದಿಂದಾಗಲಿ, ನ ಕ್ಷಯಂ ಯಾಂತಿ ನ ಚಾನ್ಯೈಹಿ ನೀಯತೆ ಕಶ್ಚಿತ್ ನಿತ್ಯೋ ಅತ್ಯಂತ ನಿರ್ಮಲಃ. ಈ ಜೀವ ಆತ್ಮ ಮೂಲತಃ ಅತ್ಯಂತ ನಿರ್ಮಲ, ಅವನನ್ನು ಯಾವುದೂ ಸಾಯಿಸ್ಲಿಕ್ಕಾಗಲ್ಲ. ದೇವತಾ ಶಕ್ತಿಯಾಗಲಿ, ದೈತ್ಯ ಶಕ್ತಿಯಾಗಲಿ, ಲೋಕವಸ್ತುಗಳಾಗಲಿ, ಲೋಕದಲ್ಲಿರುವ ಪಂಚಭೂತಗಳ ಪ್ರಭಾವವಾಗಲಿ, ಪ್ರಾಕೃತಿಕ ವಿಕೋಪಗಳಾಗಲಿ, ಯಾವುದು ಕೂಡ ಆತನನ್ನ ಸುಡಲಾರದು, ತೊಡೆಯಲಾರದು, ನಾಶಗೊಳಿಸಲಾರದು. ಯಾವುದೂ ಅವನನ್ನ ಸಾಯಿಸ್ಲಿಕ್ಕಾಗುವುದಿಲ್ಲ. ಯಾವಾಗ ಅವನಿಗೆ ತಾನು ಹೀಗೆ ನಿರ್ಮಲ, ತನ್ನನ್ನು ಯಾರೂ ಬಗ್ಗು ಬಡಿಲಿಕ್ಕಾಗುವುದಿಲ್ಲ ಅಂತ ತಿಳಿವು ಬರುತ್ತೋ ಆಗ ಚಿತ್ತ ಭಗವಂತನತ್ತ ಸರಿಯತ್ತೆ. ಭಕ್ತ ಭಗವಂತನನ್ನೇ ಬೇಕು ಅಂತ ಹಠ ಹಿಡಿತಾನೆ. ನಾನು ಒಂದು ಮಾತು ನಿಮಗೆ ತುಂಬಾ ಒತ್ತಿ ಹೇಳಬೇಕಾದದ್ದೇನು ಅಂತಂದ್ರೆ, ಅಪಾರ ಸಂಸಾರ ನಿವರ್ತನೇಶು ನಚ ಮಾಯಾ ತತೋಷಂ ಪ್ರಸಭಂ ಬ್ರವೀಮಿ ಸರ್ವತ್ರ ದೈತ್ಯ ಸಮತಾಂ ಉಪೈತ ಸಮತ್ವಮಾರಾಧನಮಚ್ಯುತಸ್ಯ. ಎಲ್ಲೆಡೆ ಭಗವಂತನಿದ್ದಾನೆ ಅನ್ನುವ ಸಮದೃಷ್ಟಿ ಇರಲಿ, ಯಾವಾಗ್ಲೂ ಇರಲಿ. ಸಮ ಅಂತಂದ್ರೆ ಮಯಾ ಸಹಿತ, ಮಾ ಅಂದ್ರೆ ತಿಳಿವು, ತಿಳಿವಿನಿಂದ ಕೂಡಿದ ದೃಷ್ಟಿ ಇರಲಿ. ಸಮದೃಷ್ಟಿ ಅಂದ್ರೆ ಬರೀ ಎಲ್ಲವನ್ನು ಒಂದೇ, ಅದು ಎಲ್ಲ 90 ಮೀಟರ್ ಅಂದ್ರೆ ಎಲ್ಲ 90 ಮೀಟರ್, ಎಲ್ಲ 90 ಕೆಜಿ ಅಂದ್ರೆ ಎಲ್ಲ 90 ಕೆಜಿ ಅಂತ ಹಾಗೆ ಸಮದೃಷ್ಟಿ ಅಂತ ಹೇಳಿದ್ದಲ್ಲ. ಸಮದೃಷ್ಟಿ ಅಂತಂದ್ರೆ ಅರಿವಿನಿಂದ ಕೂಡಿ ಭಗವಂತ ಎಲ್ಲೆಡೆ ಇದ್ದಾನೆ, ನಿರುಪದ್ರವಿಯಾಗಿ ಇದ್ದಾನೆ, ಅವನಿಗೆ ಯಾವುದೇ ಲೋಕದ ವ್ಯವಸ್ಥೆಗಳು ಆತನನ್ನ ಕಾಡುವುದಿಲ್ಲ ಅನ್ನುವ ಸರಿಯಾದ ತಿಳಿವಿನೊಂದಿಗೆ ಕೂಡಿದ ಅರಿವು ಅಥವಾ ದೃಷ್ಟಿ, ಅದು ನಮಗೆ ಬಂದಿರುವ ಬೇಡದ ದೃಷ್ಟಿಗಳನ್ನೆಲ್ಲ ತೆಗೆದು ಬಿಡುತ್ತೆ. ಹಾಗಾಗಿ ಸುಖದ ಭ್ರಮೆ ಬೇಡ. ಈ ಸಂಸಾರದಲ್ಲಿ ಸಿಗುವ ಸುಖ ಅದು ತಾತ್ಕಾಲಿಕ. ಎಲ್ಲೆಡೆ ಇರುವ ಭಗವಂತನನ್ನೇ ಕಾಣುವುದು ನಮ್ಮ ಜೀವನದ ಮುಖ್ಯ ಗುರಿ. ಎಲ್ಲೆಡೆ ತುಂಬಿದವನನ್ನೇ, ಉಳಿದದ್ದೆಲ್ಲ ತುಂಬಿಕೊಂಡಿದೆ, ಕಸದಲ್ಲಿ ಬುಟ್ಟಿಯಲ್ಲಿ ಕಸ ತುಂಬಿದ ಹಾಗೆ. ಅವುಗಳಿಂದ ಏನು ಲಾಭ ಇಲ್ಲ. ಇರುವ ತನಕ ಇದ್ದು ಒಂದಿಷ್ಟು ಗೊಬ್ಬರವಾಗಿ ಮುಂದಿದ್ದಕ್ಕೆ ಆಹಾರವಾಗುತ್ತೆ, ಮತ್ತೆ ಕಳಚಿ ಇನ್ನೊಂದು ಸ್ವರೂಪವನ್ನು ಪಡ್ಕೊಳ್ಳುತ್ತೆ. ಯಾವುದು ಏಕಸ್ಥಿತಿಯಲ್ಲಿ ಇರಲ್ಲ. ಆದ್ರಿಂದಾಗಿ ಈ ಸಮದೃಷ್ಟಿಯಿಂದ ಭಗವಂತನನ್ನು ಕಾಣುವುದೇ ಮಹಾಪೂಜೆ. ಅವನು ಒಮ್ಮೆ ನಮಗೆ ದಕ್ಕಿದ ಅಂತಂದ್ರೆ, ಒಲಿದು ಬಿಟ್ಟ ಅಂದ್ರೆ, ಮತ್ತೆ ನೀವು ಯಾರನ್ನು ಹಾಗಂತ ಹೇಳಿ ದೇವರು ಒಲಿದ ಅಂತ ಅಹಂಕಾರ ಪಡುವುದು ಪಡಲ್ಲ. ಅವನು ದೇವರನ್ನು ಒಲಿಸ್ಕೊಂಡ್ಮೇಲೆ ಅಹಂಕಾರ ಪಡ್ಲಿಕ್ಕಾಗಲ್ಲ. ಆದ್ರಿಂದಾಗಿ ಅವನು ಸಿಕ್ಕಿದ ಅಂದ್ರೆ ದುರ್ಲಭವಾದ ಸಂಗತಿ ಯಾವುದೂ ಇಲ್ಲ, ಎಲ್ಲವೂ ಸುಲಭದಲ್ಲಿ ಸಿಗುವಂಥದ್ದೇ. ಇತ್ತಲ್ಲ, ಅಲ್ಲೇ ಇತ್ತಲ್ಲ, ಎಲ್ಲೋಯ್ತು, ಯಾಕೋಯ್ತು? ಲಾಸ್ಟ್ ಶ್ಲೋಕ ಆ ಅಧ್ಯಾಯದಲ್ಲಿ ಈಗ ಆಗ್ತಾ ಇತ್ತಲ್ಲ, ಧರ್ಮ, ಅರ್ಥ, ಕಾಮ ಇದೆಲ್ಲ ಒಂದಾದ್ಮೇಲೆ ಒಂದು ಬರ್ತಾ ಇರುತ್ತೆ, ಅದು ಬದಿಯಲ್ಲಿ ಇರ್ಲಿ. ಭಗವಂತನ ಅನುಗ್ರಹದ ಮುಂದೆ ಈ ಹೊರಗೆ ಸಿಗುವಂತಹ ಯಾವ ಸೌಖ್ಯವೂ ಕೂಡ ಅದು ಪರಸೌಖ್ಯ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರಿಂದಾಗಿ ನಾರಾಯಣನೆಂಬ ಕಲ್ಪವೃಕ್ಷವನ್ನ ಅಪೇಕ್ಷಿಸಿದವನಿಗೆ ಮುಕ್ತಿ ಎಂಬ ಹಣ್ಣು ಕೈಗೆ ಖಂಡಿತ ಸಿಕ್ಕೇ ಸಿಗುತ್ತೆ. ಆ ಸಿಗುದಿಲ್ಲ, ನಾವೆಲ್ಲ ದೈತ್ಯರು, ನಮಗೇನು ಸಂಬಂಧ ಇಲ್ಲ, ನಮ್ಮನ್ನು ಹೇಗೆ ದೇವರು ಉದ್ಧಾರ ಮಾಡ್ತಾನೆ, ನಮ್ಮನ್ನು ಯಾರು ಲೆಕ್ಕಕ್ಕೆ ಇಟ್ಕೊಂಡಿಲ್ಲ ಅಂತೆಲ್ಲ ನೀವು ಭಾವಿಸಿ ನಿಮ್ಮನ್ನು ನೀವು ಬೇಸರದಲ್ಲಿ ಮುಳುಗಿಸಿಕೊಳ್ಳುವುದು ಬೇಡ. ನಿಮಗೂ ಕೂಡ ದಾರಿ ಇದೆ, ನಿಮಗೂ ಕೂಡ ಗುರಿ ಇದೆ, ನಿಮಗೂ ಕೂಡ ಭಗವಂತನ ಎಚ್ಚರ ಬಂತು ಅಂತಾದ್ರೆ ಬದುಕಿಗೆ ಅರ್ಥ ಇದೆ. ಇಷ್ಟು ಹೇಳುವಲ್ಲಿಗೆ ಈ 17ನೇ ಅಧ್ಯಾಯ ಮುಕ್ತಾಯವಾಯಿತು. 18ನೇ ಅಧ್ಯಾಯದ ಆರಂಭದಲ್ಲಿ ಶ್ರೀ ಪರಾಶರ ಉವಾಚ, ಪರಾಶನ ಸ್ಮೃತ್ ತಸ್ಯೈತಾ ದಾನವಾ ಶ್ರೇಷ್ಠಾಃ ತದಾ ದೈತ್ಯಪತೇರ್ಭಯಾತ್ ಆಚಚಕ್ಷುಃ ಸಹೋವಾಚ ಸೂದಾನು ಆಹೂಯ ಸತ್ವರಃ. ಹೇ ತಸ್ಯೈತಾಃ ದಾನವಾ ಶ್ರೇಷ್ಠಾಃ, ಎಲ್ಲ ಈ ಉಪದೇಶದ ಮಾತುಗಳನ್ನ ಪ್ರಹ್ಲಾದ ತನ್ನ ಬಂಧುಗಳಿಗೆ ಹೇಳ್ತಾ ಇರಬೇಕಾದ್ರೆ ರಾಕ್ಷಸರೆಲ್ಲ ಸಿಕ್ಕಾಪಟ್ಟೆ ಚಟುವಟಿಕೆಯಿಂದ ಕೂಡಿದವರು. ಹಿರಣ್ಯಕಶಿಪನ ಭಯದಿಂದ ಪ್ರಹ್ಲಾದನ ವರ್ತನೆ ಏನೇನಾಗ್ತಾ ಇದೆ, ಹುಡುಗರಿಗೆ ಏನೇನು ಹೇಳ್ತಾ ಇದ್ದಾನೆ ಅಂತ ಗುಟ್ಟಾಗಿ ಬಂದು ಹೇಳಿದ್ರು. ಅದೇ ಸಂಸಾರ ವಿವರ್ತನೇಶು ಅಂತ ಬಂತಲ್ಲ, ಅಲ್ಲೇ ಬಂತಲ್ಲ ಶ್ಲೋಕ, ಅದು ಕೊನೆಯ ಶ್ಲೋಕ ಹಿಂದಿನ ಅಧ್ಯಾಯದ.
ನೀವು ಹಾಗೆ ಸ್ಕ್ರೋಲ್ ಮಾಡಿದ್ರೆ ಅದು ಸಿಗುದಿಲ್ಲ. ನೀವು ಕ್ರಮವಾಗಿ ಒಂದಾದ್ಮೇಲೆ ಚುಚ್ಚೂರೇ ಮುಂದೆ ಹೋಗಿ, ಒಂದು ಶ್ಲೋಕ ಹಿಂದೋದ್ರೆ ಇಡೀ ಅಧ್ಯಾಯ ಹೋಗ್ಬಿಡುತ್ತೆ.
ಅದು ಯಾಕೋ ಮಾಡಕ್ ಆಗ್ತಾ ಇಲ್ಲ.
ಅಂದ್ರೆ ಮ್ಯಾನುವಲ್ ಆಗಿ ಸುಮ್ಮನೆ ಮೇಲಿಂದ ಪೇಜ್ ಮಾತ್ರ ಮುಂದೆ ಹೋಗಿ
ಹಾ, ಅದೇ ಮ್ಯಾನ್ಯಲ್ ವರ್ಕ್ ಆಗ್ತಾ ಇಲ್ಲ, ಅದೇ ಹೇಳ್ತಾ ಇದ್ದೀನಿ.
ಅದರ ಮೇಲೆ ಒತ್ತಿ ಕ್ಲಿಕ್ ಮಾಡಿ ಮೇಲೆ ಕೇಳಿರಿ, ಬರ್ತಾ ಇಲ್ವಾ?
ಅದೇ ಟ್ರೈ ಹಿಂಗೆ ಇದೆ ಹಿಂಗ್.
ಹಾಗೆ ಚೂರು ಚೂರೇ ಮೇಲೋಗ್ಲಿ, ನಿಧಾನಕ್ಕೆ ಮೇಲೋಗ್ಲಿ. ಕೂಡ್ಲೆ ಹಿರಣ್ಯಕಶಿಪು ಅಡಿಗೆಯವರಿಗೆ ಆದೇಶ ಮಾಡ್ತಾನೆ. ಅದೇ ಶ್ಲೋಕ ಹಿಂದೋಯ್ತು ಮತ್ತೆ. ಆ ಸೂದಾ ಊಚು ಹೊಂದಿದೆಯಲ್ಲ, ಅಲ್ಲಿ ಬರ್ತೇನೆ ನಾನು ಇನ್ನೊಂದು 3-4 ಶ್ಲೋಕ ಆದ್ಮೇಲೆ ಅಲ್ಲಿಗೆ ಬರುತ್ತೆ. ಹೇ ಸೂದಾ ಮಮ ಪುತ್ರೋಸೌ ಅನ್ಯೇಷಾಮಪಿ ದುರ್ಮತಿಃ ಕುಮಾರ್ಗಾದೇಶಕೋ ದುಷ್ಟೋ ಹನ್ಯತಾಮ ವಿಳಂಬಿತಂ. ಇದು ಕೊನೆಯ ಶ್ಲೋಕ ಹಿಂದಿನ ಅಧ್ಯಾಯದ್ದು. ಇದರ ನೆಕ್ಸ್ಟ್ ನಾನೀಗ ಹೇಳ್ತಾ ಇರೋ ಶ್ಲೋಕ ಬರ್ತಾ ಇದೆ. ಓ ಪಾಚಕರೇ, ಈ ಮಗ ಮಗನೇ ಅಲ್ಲ, ಈ ಮಗ ತಾನು ಮಾತ್ರ ಅಲ್ಲ, ಇಡೀ ತನ್ನ ಗೆಳೆಯರ ಬಳಗವನ್ನೇ ಗೋಳೈಕೊಯ್ತಾ ಇದ್ದಾನೆ, ದುರ್ಮಾರ್ಗಕ್ಕೆ ಎಳಿತಾ ಇದ್ದಾನೆ. ಈ ದುರ್ಬುದ್ಧಿಯ ಹುಡುಗನನ್ನ ಕೂಡಲೇ ಕೊಂದು ಬಿಡಿ, ಕೊಂದು ಇವತ್ತು ಅಡಿಗೆ ಮಾಡಿ ಹಾಕಿ ನನಗೆ, ಅಥವಾ ಇವನು ಊಟ ಮಾಡುವ ಎಲ್ಲಾ ಪದಾರ್ಥಗಳಿಗೆ ವಿಷ ಹಾಕಿ, ಅವನಿಗೆ ತಿಳಿಯೋದೇ ಬೇಡ, ಆ ಪಾತಕಿಯನ್ನ ನಿಶ್ಶಂಕೆಯಿಂದ ಕೊಲ್ಲಿ. ಅಯ್ಯೋ ಯಜಮಾನ್ರೇನೋ ಹೇಳಿಬಿಟ್ರು ಅಂತ ನಾವು ಮಾಡ್ಬಿಟ್ವಿ, ಯಜಮಾನ್ರು ನಾನು ಹೇಳ್ತೇನೆ ಅಂತ ಮಾಡ್ಬಿಡ್ತೀರಾ, ಮಗನನ್ನ ಯಾರಾದ್ರೂ ಕೊಲ್ತಾರ, ನಿಮ್ಮ ಮಕ್ಕಳಾದ್ರೆ ಕೊಲ್ತಿದ್ರಾ ಅಂತ ಹೀಗೆಲ್ಲ ಕೇಳಿ ನಾಳೆ ತಲೆ ಹರಟೆ ಮಾಡಿ ನಮಗೆ ಜೀವಕ್ಕೆ ಕುತ್ತು ತಂದು ಬಿಟ್ರೆ ಅಂತ ಒಳಗಿನಿಂದ ಅವ್ರಿಗೆ ಭಯ ಇತ್ತು. ಆದ್ರೆ ಮಾಡಿ, ನಿಶ್ಶಂಕೆಯಿಂದ ಮಾಡಿ ಅಂತ ಯಾವಾಗ ಹೇಳಿದ್ನೋ ಅವಾಗ ಅಡಿಗೆ ಅವರು ಸೀದಾ ಹೋದ್ರು. ಪರಾಶರ ಉವಾಚ ತೇ ತಥೈವ ತತಶ್ಚಕ್ರು ಪ್ರಹ್ಲಾದಾಯ ಮಹಾತ್ಮನೇ ವಿಷಂ ದದುರ್ಯಥಾಜ್ಞಪ್ತಂ ಪಿತ್ರಾ ತಸ್ಯ ಮಹಾತ್ಮನಃ. ಪ್ರಹ್ಲಾದನ ತಂದೆ ಹಿರಣ್ಯಕಶಿಪು.